ಜೈನ ಸಮಾಜದ ಪ್ರಭಾವಿ ಮುಖಂಡರು, ಅನೇಕ ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿದವರು, ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ಸರ್ವ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡುತ್ತಿರುವ ಮಾದರಿ ರಾಜಕಾರಣಿ, ರಾಜಕೀಯದಲ್ಲಿಯೂ ಕೂಡ ಎಲ್ಲ ಧರ್ಮದವರನ್ನ ಎತ್ತಿ ಹಿಡಿದು ನಡೆಯುತ್ತಿರುವವರಾದ ಶ್ರೀ ಮಹಾವೀರಣ್ಣ ನೀಲಜಗಿಯವರು. ಮಹಾವೀರಣ್ಣ ಅವರು ರಾಜ್ಯದ ಗಮನವನ್ನು ಸೆಳೆದಿದ್ದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ ಶುಭ ಸಂದರ್ಭದಲ್ಲಿ ಹುಕ್ಕೇರಿ SK ಹೈಸ್ಕೂಲಿನಲ್ಲಿ ನಮ್ಮ ಎಲ್ಲರ ಜೊತೆಯಾಗಿ SSLC ಶಿಕ್ಷಣವನ್ನು ಪೂರೈಸಿರುವುದರಿಂದ ಸನ್ 1986-87ನೇ ಸಾಲಿನ ಗೆಳೆಯರ ಬಳಗದ ವತಿಯಿಂದ ಸನ್ಮಾನಿಸಿ ಮುಂದಿನ ದಿನಗಳಲ್ಲಿ ಅವರ ಕೈಯಿಂದ ಇನ್ನೂ ಹೆಚ್ಚೆಚ್ಚು ಸಮಾಜಮುಖಿ ಕೆಲಸಗಳು ಆಗಲಿ ಎಂದು ಅಭಿನಂದಿಸಲಾಯಿತು.
ಉತ್ತಮ ರೀತಿಯಿಂದ ನಡೆಸಿಕೊಂಡು ಹೋಗ್ತೀನಿ. ವಿಶೇಷವಾಗಿ ಈಗಾಗಲೇ ನನಗೆ ಸಹಕಾರ ಕ್ಷೇತ್ರ, ಶಿಕ್ಷಣ ಕ್ಷೇತ್ರದಲ್ಲಿ ಇರುವ ಅನುಭವವನ್ನು ಅಲ್ಲಿಯೂ ಸಹ ಆ ಒಂದು ಅನುಭವವನ್ನು ಅಲ್ಲಿ ನೆನೆಸಿ ಉಪಯೋಗ ಮಾಡಿಕೊಂಡು ಆ ಸಂಸ್ಥೆಯನ್ನ ಈಗೇನು ದೇಶದಲ್ಲಿಯೇ ಒಂದು ಉತ್ತಮ ಸಂಸ್ಥೆ ಇದೆ, ಅದನ್ನು ಇನ್ನೂ ಅತ್ಯುತ್ತಮ ಸಂಸ್ಥೆಯನ್ನಾಗಿ ಮಾಡುವತ್ತ ನಾವೆಲ್ಲ ಗಮನ ಹರಿಸ್ತೀನಿ. ವಿಶೇಷವಾಗಿ ನನ್ನ ಗುರುಗಳ ಅವರಿಂದ ನಾನು ಏನ ಸತ್ಕಾರ ಮಾಡ್ಕೊಂಡಿದ್ದೇನೆ, ಇದೊಂದು ವಿಶೇಷ ಸತ್ಕಾರ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಕಲಿಸಿದ ಗುರುಗಳಿಂದ ಸತ್ಕಾರ ಮಾಡ್ಕೊಳ್ಳೋದಂದ್ರೆ ಎಲ್ಲ ಅಲ್ಲಿವ್ರಿಗೆ ಇದೊಂದು ವಿಶೇಷವಾದ ಒಂದು ಸತ್ಕಾರ. ಸಾಕಷ್ಟು ಈಗ ತಿಂಗಳದಿಂದ ಸತ್ಕಾರಗಳು ಆಗ್ತಾವ, ಆದ್ರೆ ಅದರಲ್ಲಿ ಇದು ವಿಶೇಷ ಸತ್ಕಾರ. ಯಾಕಂದ್ರೆ 86, 87ರಲ್ಲಿ ನಾವು ಬಹುಶಃ ಎಲ್ಲ ಸಹಪಾಠಿಗಳಿದ್ದು, ಏನೇನ್ ಆಗ್ತಿದ್ವು ಏನೇನ್ ಆಗ್ತಿದ್ವು ಗೊತ್ತಿರಲಿಲ್ಲ. ಆದ್ರೆ ಈ ಒಂದು ತಾವೆಲ್ಲ ಒಂದೇ ವಿಶೇಷವಾಗಿ ಎಲ್ಲ ಒಂದು ತಮ್ಮೆಲ್ಲರ ಆತ್ಮೀಯ ಅಭಿಮಾನ, ತಮ್ಮ ಏನ ಗೆಳೆತನ, ತಮ್ಮ ಇದೇ ರೀತಿ ನನ್ನ ಎಲ್ಲ ಮುಂದಿನ ಭವಿಷ್ಯಕ್ಕೆ ನನ್ನ ಜೊತೆ ಇರಲಿ, ನಾನು ತಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.